ಚೇರ್ ಮ್ಯಾಲೆ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय.
ಎಲ್ಲ ಮಹಿಳೆಯರು ಒಂದೇ, ಆದ್ರೆ ಅವ್ರವ್ರ ಪ್ರತಿಭೆಗಳನ್ನ ತೋರಿಸ್ಕೊಂಡು ಜಡ್ಜ್ಮೆಂಟ್ ಕೊಟ್ಟಿರೋದು ಗಣೇಶ ಅಧ್ಯಕ್ಷರಾದಂಥ ನಂಜೇಗೌಡೆಯವರು. ಯಾರಾದರೂ ಅಕಸ್ಮಾತ್ ಏನಾದರೂ ಮನ್ಸಲ್ಲಿ ಏನಾದರೂ ತಪ್ಪುಗಳನ್ನು ಇಟ್ಕೊಂಡ್ರೆ ಅವ್ರು ಕ್ಷಮಿಸಬೇಕು.
बालचन्द्राय ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ.
ಮಹಾಗಣಪತಿ ಸೇವಾ ಸಮಿತಿ ಬಸವೇಶ್ವರ ನಗರ ಮುನಿಯಮ್ಮ ಬಡಾವಣೆಯಿಂದ ನಾವು 5 ದಿನದ ಕಾರ್ಯಕ್ರಮ ಎಲ್ಲ ನಮ್ಮ ಏರಿಯಾದಲ್ಲಿ ತುಂಬ ವಿಜೃಂಭಣೆಯಿಂದ ಹುಡುಗರು ಎಲ್ಲ ಹೆಣ್ಣು ಮಕ್ಕಳು ಎಲ್ಲ ಬಹಳ ಸಂತೋಷದಿಂದ ಈ ಒಂದು ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ವರ್ಷ ವರ್ಷ ಹೀಗೆ ಆಚರಿಸಿ ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೆ ಮಳೆ ಬೆಳೆ ಆಗಲಿ.
गणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय.